ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ.
ನಡುವೂರಾಗ ಕಡದರ ಕಡಲಿ ತರತನ ಬಿಡೋದಿಲ್ಲ, ವಿಠ್ಠಲ ಜಾತಿ ಮಗ ಅಲ್ಲ, ನಾ ಕೇಳದಾಗ ಹಗಲಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಲಿ ತರತನ ಬಿಡೋದಿಲ್ಲ, ವಿಠ್ಠಲ ಜಾತಿ ಮಗ ಅಲ್ಲ, ನಾ ಕೇಳದಾಗ ಹಗಲಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಛೇ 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 ಛೇ, ಮಾಡಬಾರ್ದ್ರಪ್ಪ ಒಟ್ಟ ಕೆ ಬಿ ನೌಕರಿ ಒಟ್ಟ ಮಾಡಬಾರ್ದ. ಅದ್ರೊಳಗ ಕೆ ಬಿ ನೌಕರಿ ಮಾಡ್ರ ಈ ಲೈಮನ್ಕಿ ನೌಕರಿ ಅಂದ್ರು ಮೊದಲ ಮಾಡಬಾರ್ದ್ರಿ. ಒಂದ್ ಹತ್ತು ನಿಮಿಷ ಕರೆಂಟ್ ತೆಗೆದ್ ಹಾಕೋದ್ ಒಟ್ಟ ತಡ ರೀ. ಹೆಣ್ಮಕ್ಳು ಬಾವ ಲೈಟ್ ತೆಗದ್ ನೋಡ್ದ ಎದಕ್ಕ ಬೇಸ್ಬೋದ್ರಿ, ನಮಗೂ ಸಾಕ್ ಸಾಕಾಗಿ ಹೋಗೈತ್ರಿ. ಹಿಂದ್ ಹಿಂದಕ್ ಹೆಂಗಿತ್ ನೋಡ್ರಿ ಹಿರಿಯಾರ ಕಾಲದಾಗ, ಅಟ್ಟ ಚಿಮಣಿ ಬೆಳಕನ್ಯಾಗ ಎಲ್ಲಾ ದಗದ ಮುಗಿಸ್ಕೊತಿದ್ರ. ಈಗ ಏನ್ರಿ ಲೈಟ್ ಏನ್ ಬಂದಾವ, ಎಲ್ಲಾ ಬಂದ ಬಂದ ಬಂದ. ಅದ ಇನ್ನು ಮಳೆಗಾಲ ಒಂದ್ ಚಾಲೂ ಆತ್ ನೋಡ್ರಿ. ಮಳೆಗಾಲ ಚಾಲೂ ಕಂಬಗಳು ಬೀಳಾಕ್ ಚಾಲೂ ಅದು ಅಂದ್ರ ಅವು ನಮ್ ಮ್ಯಾಗನ ರೀ. ನಮ್ಮ ಸಾಹೇಬಿಗೆ ಏನಾರ ಫೋನ್ ಹಚ್ಚಿ ಬಿಟ್ಟಿರ್ತಾರ್ರಿ, ಅವಂಗೂ ಗೌರ್ಮೆಂಟ್ ದವ್ರ ಹೊಸ ಬೂಟ್ ಕೊಟ್ಟಿರ್ತಾರ್ರಿ, ಅವ ಕೈಯಾಗ ಹಿಡ್ಕೋತಾನ್ರಿ. ಈ ಊರ ಮಂದಿ ಇವ್ರೇ ಏನಾರ ಇವ್ರು ಚಪ್ಪಲ್ ತಗೊಂಡ ಬಂದ್ ಮ್ಯಾಲ ಹತ್ತಿರ್ತಾರ್ರಿ. ಸಾಕ್ ಸಾಕಾಗಿ ಹೋಗೈತ್ರಿ ಇದ್ ನೌಕರಿ.
ನೀ ಬಂಗಾರ ಬರಲಾಗಿ ಒಳ್ಳೆಯ ಗುಣದಾಗಿ ಹಗಲಿಲ್ಲ ನನ್ನ ನನಸಾಗಿ. ನೀ ಬಂಗಾರ ಬರಲಾಗಿ ಒಳ್ಳೆಯ ಗುಣದಾಗಿ ಹಗಲಿಲ್ಲ ನನ್ನ ನನಸಾಗಿ. ಆ, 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 ನೀ ಆಗಿದಿ ಸಿಂಗಾರ, ನೀ ತೊಟ್ಟಿದಿ ಬಂಗಾರ, ನೀ ಆಗಿದಿ ಸಿಂಗಾರ, ನೀ ತೊಟ್ಟಿದಿ ಬಂಗಾರ, ಕೂಡಿದ ಬಂಗಾರ.
ಬಂದ್ರ ಮಾಮನ ಬುಲೆಟ್ ಗಾಡಿ ಗಾಡಿ ಪಡ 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 ಪಡ.
ಪಡ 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 ಪಡ. ಕಾಲೇಜ ಹುಡುಗ್ಯಾರ ಮಿಕ್ಕಿ ಮಿಕ್ಕಿ ನೋಡ್ತಾರ, ಮನದಾಗ ಕೈತಿ ದಗ ದಗ ದಗ, ಮನದಾಗ ಕೈತಿ ದಗ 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 ದಗ. ಏ ಮಾಮ ಮಾಮ ಮಾಮ
ಮಾಮ, ಈ ಬುಲೆಟ್ ಗಿಲೆಟ್ ಬೇಡ, ನಾ ಹೊಸ ದೇವಸ್ಥಾನ ಕೇಳ ಎಬಸ್ಲೆ.
ಯಾವತ್ತು
ಅರದೈತಿ ಪ್ಯಾಂಟನಿ ಅದಿಯ ತುಂಟತಿ ಮೆಟ್ಟಿದ ಗಾಡಿ ಕಿಡಿಕಿದ ಬ್ರಾಂಡ್ ನಿನ್ನ ಚಂದ ನಿನ್ನ ಮಾರಿ. ಬಿಡ್ಬ್ಯಾಡ್ರಿ ನೀವು ಗುಟಕ, ಆಡ್ಬ್ಯಾಡ್ರಿ ನೀವು ಮಟಕ, ಬಿಡ್ಬ್ಯಾಡ್ರಿ ಬಿಡ್ಬ್ಯಾಡ್ರಿ ಸಂತವಾಗಿ ಇರ್ಬ್ಯಾಡ್ರಿ, ನೀವ ನನ್ನ ಲವರಿ, ನೀವು I love you ರೀ, I love you ರೀ, I love you ರೀ, I love you. ಶೆಕಿ ಬಾಳ ಆಗಕತ್ತೈತಲ್ಲ, ಏನ್ ದಗಿ ಬಿದ್ದತ್ರಿ ಅಂತೀನ. ಕುಂತ್ರು ಸಮಾಧಾನ ಇಲ್ಲ, ನಿಂತ್ರು ಸಮಾಧಾನ ಇಲ್ಲ. ಅವನವನು ಮೈಯಾಗಿನ ಅರೆ ಬಿಸತಗರ ವಾಜ್ ಆಗಾಕತ್ತಾವ. ನೋಡಿದ್ರ ಅವನವನ ಕರೆಂಟ್ ಸಹಿತಾಗಿಲ್ಲ. ಚಂದಾಗ ಅವನವನು ಪ್ಯಾನ್ ಹಚ್ಕೊಂಡು ಕಾಟನ್ ಮ್ಯಾಗ ಆರಾಮ್ ಮಕ್ಕೋಬೇಕಂದ್ರ ಪೇಂಡ್ರಿ ಮಗ ಲೈನ್ ಮನ ಕರೆಂಟ್ ಕಟ್ ಮಾಡ್ಯಾನ. ಎಲ್ಲಿ ಹಾಳಾಗ್ ಹೋಗ್ಯಾನೋ ಏನ್ ಮಾಡಾಕತ್ತಾನೋ ಅಂತೀನಿ. ಅಲ್ರಿ, ಕರೆಂಟ್ ಇರ್ಲಾರ್ದಕ್ಕ ಅವನು ನಮ್ಮ ಮನ್ಯಾಗ ನಿದ್ದೆ ಆತವ. ಮಕ್ಕೊಂಡ್ರ ಗುದ್ದಿ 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 ಎಬ್ಬಿಸ್ದಂಗ ಆಕೈತಿ. ಮತ್ತ ಅದ್ರಾಗ ಬರೀ ಹೆಂಗೆಂಗೋ ಆಗಾಕತೈತ್ರಿ. ಯಾಕೆ ಹಿಂಗ ಆಗಾಕತೈತಿ ಅಂದ್ರ ವಯಸ್ಸಾಗಿನಲ್ಲ, ಅದಕ್ಕ ಹಂಗ ಆಗಾಕತೈತಿ. ಏನ್ ಮಾಡ್ಬೇಕು ಒಂದು ತಿಳಿಲಾರ್ದಂಗ ಆಗೈತಿ. ಅದೆಲ್ಲ ಹೋಗ್ಲಿ ಬಿಡು, ಊರ್ ಚಿಂತೆ ಮಾಡಿ ಮುಲ್ಲಾ ಸೊರಗಿದ್ನಂತ ನಮ್ಗ್ ಯಾಕ್ ಬೇಕು ಅಂದಂಗ. ಈ ಲೈನ್ ಮಣ್ಣು ಎಲ್ಲಿ ಹೋಗ್ಯಾನೋ, ಏನ್ ಮಾಡಾಕತ್ತನೋ, ಯಾವ್ಯಾಕಿದ್ರಾಗ ಏನೇನು ಮಾಡಾಕತ್ತನೋ, ಯಾ ಗದ್ದದಾಗ ಏನ್ ಮಾಡಾಕತ್ತಾನ ಯಾರಿಗ್ ಗೊತ್ತ. ಲೈನ್ ಹಾಕೋದ ಕಬರ್ ಐತು ಏನೋ, ಕಬರ್ ತಪ್ಪೇ ಬಂದನೋ ಒಂದು ತಿಳಿವಲ್ದು, ಎಲ್ಲಿ ಹೋಗ್ಯಾನೋ.
ಅಯ್ಯಪ್ಪ, ಏನು ಯಪ್ಪ ಶಾರ್ಟ್ ಇದೆ ಮೂಡಲಗಿ ಸಂತ್ಯಾಗಿನ ಎಣ್ಣೆ ಗುದ್ದಿದಂಗಾತ್ ನೋಡು.
ಹಾ, ಬಾ ಚಂದ ಬಿಡ್ತಾನ
ಹೇ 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 ಹೇ. ಈ ಹುಡುಗಿ ಶಾರ್ಟ್ ಅಂದ್ರ ಅದಕ್ಕ ಅರ್ಥಿಂಗ್ ಬಂದಂಗ ಆತ್ರು, ಏ ಮೈಗೆ ಅರ್ಥಿಂಗ್ ಬಂದಂಗ ಆತ.
ಲೇ ಲೈನ್ ಮಣ್ಣ, ನಿನಗ ರಿಪೇರಿ ಮಾಡಾಕ ಬರ್ತೈತು ಅಥವಾ ಲೈನ್ ಏನ್ ಎಂಬುದರ ಗೊತ್ತೈತಿ ನಿನಗ?
ಹಾ,
ಲೇ, ಅದಕ್ಕ ಇಪ್ಪತ್ನಾಲ್ಕು ತಾಸು ಕರೆಂಟ್ ಇರ್ಬೇಕಂತ ಶೋಭಾಕ ಆರ್ಡರ್ ಮಾಡ್ಯಾ ಇಲ್ಲ.
ಅಂದಾಗ ಗೌರ್ಮೆಂಟ್ ದವ್ರು ನೌಕರಿ ಕೊಟ್ಟಾರ ನನಗ ಹೇಳ.
ನೀನ್ ನೋಡಿದ್ರೆ ಬರೀ ಲೈನ್ ಕಟ್ ಮಾಡ್ಕೊಂತ ಹೋಗ್ಯಲ್ಲ, ನಿನಗೇನ ಹಾಕಾಕ ಬರ್ತೈತೋ ಇಲ್ಲ ಅದನ್ನ ಹೇಳು ದೋಸ್ತ. ಈಗ ಮನಿಗೆ ಬಂದ ಲೈನ್ ಹಾಕ್ತೀವೋ ಅಥವಾ ನಾ ಬೇರೆದವ್ರಿಗೆ ಪರ್ಮಿಷನ್ ಕೊಡ್ಲಿ ಹೇಳ್ಬಿಡು.
ಏ ಹುಡುಗಿ, ನೀ ಬ್ಯಾರೆದವ್ರಿಗೆ ಪರ್ಮಿಷನ್ ಕೊಡ್ತಾನಂದ್ರ ನೋಡಿಲ್ಲ ಅನ್ನಗಳು ಹೆಂಗ ನಿಂತಾರ, ಎಲ್ಲಾರು ಬಂದ್ ಮಾಡತಾರ. ನೀ ನನಗ ತೋರ್ಸು, ನಾನ ಎಲ್ಲಾ ಮಾಡಿ ಕೊಡ್ತಾನ ರಿಪೇರಿ.
ಮಾಡ್ತೀಯ?
ಹಾ
ಅಲ್ಲಲ್ಲೇ ಮೊನ್ನೆ ನೋಡಿದ್ರ ನಾ ಎಷ್ಟು ಕರೆದೆ, ನಾ ಕರೆದಲ್ದ ನಮ್ಮ ಅಪ್ಪನ ಸಹಿತ ಕರೆದನಂತ. ನೀ ಒಟ್ಟ ಮನೆಗೆ ಬರವಲ್ಲಿ, ಯಾಕೆ ಬರವಲ್ಲೆ ಅಂತ ನನಗ್ ಗೊತ್ತಾಗೋದು. ಯಾಕ ನಮ್ಮಪ್ಪ ಕರ್ದಿದ್ದು ನಿನ ಕಬರ ಇಲ್ಲ ಏನ?
ನೋಡ್ರಿ, ಗಂಡಸರ್ ಕರೆದ್ರ ನಮ್ಗ್ ನೆನಪ ಇರಂಗಿಲ್ರಿ. ಅದ ನಿಮ್ಮಂತ ಹುಡುಗಿಯಾರ ಕರಿಲಿ, ಇದ್ದು ಬಿದ್ದು ಸಾಮಾನ್ ಅಲ್ಲೇ ಹೋಗದ ಓಡ್ಕೋತ ಬರ್ತೀವ.
ನೋಡ್ ದೋಸ್ತ, ಮನ್ಯಾಗ ಸಪ್ಲೈ ಇಲ್ಲ, ಕರೆಂಟ್ ಇಲ್ಲ. ಅವನು ಅವನ ಫ್ಯಾನ್ ಹಚ್ಬೇಕಂದ್ರ ಫ್ಯಾನು ಹತ್ತಾವಲ್ದು, ಟಿವಿ ಹಚ್ಬೇಕಂದ್ರ ಟಿವಿನೂ ಹತ್ತಾವಲ್ದು, ಮಿಕ್ಸರ್ ಅಡ್ಗೆ ಮಾಡಾಕ ಅದನ್ನೂ ಹತ್ತಾವಲ್ದು. ಏನ್ ಮಾಡ್ಲಿ ಹೇಳು? ಕತ್ತಲ್ದಾಗ ನಾ ಒಬ್ಬಾಕಿ ಹೆಣ್ಮಗ್ಳು ಏನ್ ಮಾಡ್ಲಿ ಹೇಳು?
ಟಿವಿ ಇಲ್ಲ, ಫ್ಯಾನ್ ಇಲ್ಲ, ಮಿಕ್ಸರ್ ಇಲ್ಲ ಅಂದ್ರ ಅವನ್ನೆಲ್ಲ ನಾ ತಂದು ಕೊಡ್ಲಿ? ಹರ್ಯಾಗ ಮಾಡೋ ಕೆಲಸ ಹರ್ಯಾಗ ಮಾಡ್ಬೇಕು, ರಾತ್ರಿ ಮಾಡೋ ಕೆಲಸ ರಾತ್ರಿ ಮುಗಿಸ್ಕೋಬೇಕು.
ಏನ್ ಕತ್ತಲ್ದಾಗ ರಾತ್ರಿ ಮುಗಿಸ್ಕೊಲ್ಲ ಹೆಂಗೇನ? ದೋಸ್ತ, ಕತ್ಲಾಗಿದ್ದ ಗಾವ ಆಗೋದಿಲ್ಲ, ನಮ್ಮ ಹಗಲ್ ಹೊತ್ನಾಗ ಗಾವ. ಹೇಳು, ಕತ್ತಲ್ದಾಗ ನಾ ಒಬ್ಬಾಕಿ ಏನ್ ಮಾಡ್ಲಿ ಹೇಳು?
ಅಲ್ಲೇ ನೋಡುದು ಹುಡುಗಿ, ಕತ್ಲಾಗ ಲೈಟ್ ತೆಗೆದಿರ್ತೀವ, ಲೈಟ್ ಇರ್ಲಾರ್ಕ ಕಾಣಂಗಿಲ್ಲ. ಅದ ಸಣ್ಣ ಚಿಮಣಿ ಬೆಳಕನ್ಯಾಗ ಕೈ ಆಡ್ಸುದ, ಯಾವ್ಯಾವ ಗಾತ್ರ ಯಾವ್ಯಾವ ಸೈಜ್ ನೋಡುದು, ಹಗಲಿ ಮಾಡ್ಕೋದ ಅವನ ತಗದ.
ಏ, ಏನ್ ಮಾತಾಡಕತ್ತೀನಿ ಏನ್ ಮಾತಾಡಕತ್ತೀನಿ ನನಗ ಒಂದು ತಿಳಿವಲ್ದು.
ಯಾಕ
ಏನದ ಸೈಜ್ ನೋಡ್ಕೊಳ್ಳೋದು, ಕತ್ತಲ್ದಾಗ ಕೈ ಆಡ್ಸೋದು, ಸ್ವಲ್ಪ ಹೇಳೋಂಗ್ ಹೇಳ್ತಿ ತಿಳಿಸ್ಯಾರ ಹೇಳೋ ದೋಸ್ತ. ಅದೆಲ್ಲ ಇರೋಲ್ಲಕ್ಕ, ನೀ ಮನೆಗ್ ಬಂದು ಹಾಕ್ತೀಯೋ ಇಲ್ಲೋ ಅದನ್ನ ಹೇಳೀಗ.
ಯಾ ಹುಡುಗಿ ಹಾಕಕ ನಿತ್ತನೇನ ನೋಡಿಲಿ, ಒಂದರ ಶಾಕ್ ಹೊಡಸ್ಕೊಂಡದ ಎಲ್ಲೋ ಎಲ್ಲೆಲ್ಲಿ ಹೊಡಸ್ಕೊಂಡಾಗ ಹೆಂಗ ಹೆಂಗ್ ಹೆಂಗ ಹೆಂಗ ಆಗಕತ್ತಿತ್ತು ಮೈಯಾಗ.
ನೀ ಹಾಕು ಬಾ. ಕೇಳ್ತೇನೆ, ಅದ್ರ ಸುದ್ದಿ ಒಟ್ಟ ಕೇಳಬೇಡ ದೋಸ್ತ.
ಯಾಕ?
ಒಣ್ಣರ ಶಾಕ್ ಹೊಡಸ್ಕೊಂಡಿನೋ ಮರೆಯ, ಕುಂದ್ರಕ್ ಆಗವಲ್ಲು, ಹೆಂಗ್ ಹೆಂಗಾರ ಏನೇನಾರ ಆಗಾಕತ್ತೈತ್ ನನಗ ಒಟ್ಟ.
ಹ್ಮ್
ಹೌದು, ಕೆಳಗ ಮ್ಯಾಲೆ ಮ್ಯಾಲ ಕೆಳಗ ಅಂದಿಲ್ಲ, ಅದೇನಂತ ಬಿಡಿಸಿ ಹೇಳು.
ದೂರ ದೂರ ಹಾದಿಗೆ ಹೋಗಬೇಡ, ಎಲ್ಲಿ ಹೇಳ್ತಾನ ಕೇಳಿ.
ಹೇಳುವಂತ ನಾವು.
ಹ್ಮ್ ಮ್ಯಾಗ ಅಂದ್ರ ಕಂಬದ ಮ್ಯಾಗ ಹತ್ತಿ ರಿಪೇರಿ ಮಾಡ್ತೀವ, ಅದಕ್ಕ ಮ್ಯಾಗಿಂದ ತಾರ.
ಹಾ,
ತೊಳಗಂದ್ರ ಮೀಟರ್ದಾಗ ಏನಾರ ಆಗಿರ್ತಾವ್ರ ಪಾಲ್ಟ, ಅವ್ನ್ ಕಂಡ್ ಹಿಡಿದು ಅಲ್ಲಿ ಮಾಡ್ತೀವ. ಆದ್ರೆ ಯಾರು ಮುಟ್ಟಂಗಿಲ್ಲ ಅವನ. ಗೌರ್ಮೆಂಟ್ ದವ್ರಿಗೆ ಅಟ್ಟ ಸೀಮಿತ ಇರ್ತೈತಿ ಅದು. ಯಾರ ಮುಟ್ಟಿದ್ ನೋಡ್ರ ನಾ ಅಂತೂ ಒಟ್ಟ ಮಾಡಂಗಿಲ್ಲ. ಮತ್ತ
ಒಟ್ಟ ಮ್ಯಾಲೆ ಕೆಳಗ ಮಾಡ್ತಿರ್ತೀಯನ್ನಿ ಅದ ಅಂತೀನಿ.
ಆ ಮತ್ತ ಅದನ್ನಂತೂ ಹೆಚ್ಚಿದ ಕೈ ನಮ್ಮದು.
ಕೆಳಗಿರೋ ಸುಖ ಮೇಲಿರು ಎಲ್ಲಿರ್ಬೇಕಂತೀನಿ. ನಾ ಹೇಳಿದ ಕರೆ ಅಂತ ನೀವು ಬೇರೆ ಏನಾರು ತಿಳ್ಕೊಬೇಡ್ರಿ ಮತ್ತ.
ಹಾ, ಅನ್ನಗಳು ಬಾಳ ಸ್ಪೀಡ್ ಅದಾರ ನಮ್ ಅನ್ನಗಳು.
ಹೌದು, ಏ ಅವ್ರೇನ್ ಹೌದು, ನೀ ಬರೀ ಕೆಳಗ ಇರ್ತಿಲ್ಲ, ಕೆಳಗಿನ ಓಣ್ಯಾಗ ಇರ್ತಿಲ್ಲ. ಯಾಕ ಯಾಕ ನಿನಗ ಕೆಳಗಿಂದಂದ್ರ ಅಷ್ಟೊಂದು ಇಷ್ಟವೇ?
ಹೇಳ್ತೀನಿ ಕೇಳಲ್ಲ ಇಲ್ಲಿ.
ಹೇಳುವಂತ ನಾವು ಮಮ್ಮ.
ಕೆಳಗೆ ಓಣ್ಯಾಗ ಯಾಕೆ ಇರ್ತಾನಂದ್ರ ಅಲ್ಲಿ ಹಸಿ ಜಾಗದಾಗ ಸಪ್ಲೈ ಮಾಡಿ ಅರ್ಥಿಂಗ್ ಹಾಕಿನಂದ್ರ ಫುಲ್ ಅರ್ಥಿಂಗ್ ಹೊಡಿತೈತೆ ಹುಡುಗಿ.
ಹ್ಮ್
ನೀನು ಹಂಗ ಮಾಡಿಸ್ಕೋತೇನೆ ಹೇಳ, ನಿನ್ ತಕೊಂಡ್ ಬಂದ್ ಮಾಡತ್ತೇನ.
ಅಲ್ಲ, ಅರ್ಥಿಂಗ್ ಮಾಡಿದ್ರಾಗ ನೀ ಫಸ್ಟ್ ನಂಬರ್ ಅದಿ ಅಂದಂಗಾತು.
ಎಕ್ದಮ್.
ಹಂಗಾರ ನಮಗೂ ಅರ್ಥಿಂಗ್ ಮಾಡೋರ್ ಬೇಕಾಗ್ಯಾರ.
ಹಾ,
ನಮ್ಮ ಅಪ್ಪನ ಒಂದ್ ಮಾತು ಕೇಳ್ತೀನಿ, ಅವ ಹ್ಞೂ ಅಂದ್ರ ನೀ ಅರ್ಥಿಂಗ್ ಮಾಡಕ್ ಬರುವಂತೆ.
ನೀವು ಹುಡುಗ್ಯಾರ ತಪ್ಪುದ ಹಾದಿ ಇಲ್ಲೇ ನೋಡ.
ಯಾಕೋ
ಅರ್ಥಿಂಗ್ ಮಾಡಿಸ್ಕೊಳ್ಳಕ್ ನೀ ನಿಮ್ಮ ಅಪ್ಪನ ಅದು ಕೇಳ್ತಾರ, ಅದನ್ನೆಲ್ಲ ಕೇಳಬಾರ್ದು.
ಮಾಡ
ಅದನ್ನ ನಿನಗ ಸುಖ ಸಿಗ್ಬೇಕಾರ ನೀನ ಅರ್ಥಿಂಗ್ ಮಾಡಿಸ್ಕೋಬೇಕ ಹುಡುಗಿ.
ಅಂದ್ರ ನಮ್ಮ ಪರ್ಮಿಷನ್ ಬ್ಯಾಡ ಅಂತ ಎಣ್ಣೆ
ಅದಕ್ಕ ತಪ್ಪೈತಿ. ಹಾದಿ ಹೇಳಿದಂದ್ರ ಅವ್ನ್ ಬ್ಯಾಡ ಅಂತಂದ್ರ ಏನ್ ಮಾಡ್ತಿ? ನನಗಾರ ಬೇಕಾಗಿರ್ತೈತಿ.
ಹೌದು ಕರೆ, ಅದು ಕರೆ. ಅರ್ಥಿಂಗ್ ಮಾಡಿಸ್ಕೊಳಕಿ ನಾನು, ಅರ್ಥಿಂಗ್ ಮಾಡವ ಈವ ಇನ್ನ ಇಂತಾರ ನಮ್ಮ ಅಪ್ಪಂದ ಏನಂತ.
ಹೌದ್ ಮತ್.
ಹಂಗಾರ ಒಂದ್ ಕೆಲ್ಸ ಮಾಡು, ನಾಳೆನೆ ಅರ್ಥಿಂಗ್ ಮಾಡಕ್ ಬಾ.
ಹಾ ಹೇಳ.
ನಮ್ ಸಾಹೇಬ್ರ ಮನ್ಯಾಗ ದೊಡ್ಡ ಕಾರ್ಯಕ್ರಮ ಅದಾವು, ಅಡ್ಗೆ ಗಿಡ್ಗೆ ಎಲ್ಲಾ ಮಾಡ್ಬೇಕು.
ಹಾ ಹಾ ಏ ಹಿಂಗ ಹಾದಿ ಹುತ್ತಾಕ್ ಬೇಡ, ಬಾ ಇಲ್ಲಿ.
ನಾ ಏನ್ ಬರ್ಲಿ ಹೊತ್ತ? ಮತ್ತೆ ಏನ್ ಮಾಡ್ಲಿ?
ನೀ ನನ್ನ ಮದುವೆ ಹಾಕಿಲ್ವ?
ಆಗ್ಬೇಕಿ
ಹಾ ಹಂಗಾರ ಈಗ ಹೋಗಿ ಒಂದ್ ಅನ್ಕ ಮಟ ಮಾಡ.
ಏನು ಹುಡು ಬಿರುಸಿ ಬಿದ್ದಾನ ಯಾವಾಗ ಮತ್ತ.
ಹಾ ಎಬಸ್ರಿ.
ನಡುವೂರಾಗ ಕಡದರ ಕಡಿಲಿ ತರ್ತನ ಬಿಡುವುದಿಲ್ಲ, ಒಬ್ಬರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಿಲಿ ತರ್ತನ ಬಿಡುವುದಿಲ್ಲ, ಒಬ್ಬರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೇನೆ ಕಡೆಕಾಗಿ ಬಾರ ಬಂಗಾರಿಲ್ಲ, ಗೆಳತಿ ನೋಡಿದ ಮುಂದಿಲ್ಲ, ಹೊಸಾಗಿ ನಿಂತಿನ ನಾನಿಲ್ಲ, ಏನಾಗ್ತದೆ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗ್ತದೆ ಆಗಲಿ ಗೆಳತಿ ನಿನ್ನ ಸಂಬಂಧ.
ಅರ್ಥಿಂಗ್ ಮಾಡಕ್ ಬಾ.
ಬರತ್ನ ಬಿಡಂಗಿಲ್ಲ, ನಡಿ ಅರ್ಥಿಂಗ್ ಹೋಗುನು.
ನೀ ಯಾಕೆ ಇಲ್ಲೇ ಅರ್ಥಿಂಗ್ ಆಗಾಕತ್ತಿ? ಶಾಕ್ ಆಗ್ಬೇಡ. ಬಲ್ಲ.
ನಡಿ ಹೋಗೋಣ ಮತ್ತೆ.
Doctor.
Bye bye.
Doctor.
Bye bye.